ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನ ಸ್ವತಂತ್ರ ಪತ್ರಿಕೋದ್ಯಮ ಏನಿದೆ ಅದಕ್ಕೆ ತಮ್ಮ ಕೃಪಾಶೀರ್ವಾದ ಬೇಕು. ಅದೇ ಶ್ರೀರಕ್ಷೆ. ತಾವು ನೀರೆರೆಯುವ ಮೂಲಕ ನನ್ನ ಪತ್ರಿಕೋದ್ಯಮವನ್ನು ಉಳಿಸ್ತಾ ಇದ್ದೀರಿ. ನಾನು ನಿಮಗೆ ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇವತ್ತು ತಮ್ಮ ಜೊತೆ ಮಾತನಾಡೋದಕ್ಕೆ ನನ್ನ ಬಳಿ ಹಲವಾರು ವಿಚಾರಗಳಿವೆ. ಎಲ್ಲವನ್ನು ಮಾತನಾಡೋದಕ್ಕೆ ಸಾಧ್ಯ ಆಗಲ್ಲ. ನಿಮ್ಮ ಜೊತೆ ಹಂಚಿಕೊಳ್ಬೇಕು, ನಿಮ್ಮ ಜೊತೆ ಚರ್ಚೆ ಮಾಡಬೇಕು, ಸತ್ಯವನ್ನು ಅನಾವರಣಗೊಳಿಸೋದಕ್ಕೆ ಯತ್ನ ಮಾಡಬೇಕು, ತಮಗೆ ಹಲವು ವಿಚಾರಗಳನ್ನ ತಲುಪಿಸಬೇಕು ಅನ್ನೋದು ನನ್ನ ಆಸೆ. ಆದರೆ ಸಮಯದ ಮಿತಿ ಇದೆ. ದಿನಕ್ಕೆ ಒಂದಕ್ಕಿಂತ ಹೆಚ್ಚು ವಿಡಿಯೋಗಳನ್ನ ಹಾಕೋದಕ್ಕೆ ನನಗೆ ಸಾಧ್ಯ ಆಗಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಸೊ ಹಲವು ವಿಚಾರಗಳಲ್ಲಿ ಒಂದು ಎಲ್ಲ ಮಾಧ್ಯಮಗಳನ್ನು ಆವರಿಸಿರುವುದು ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಯುದ್ಧ. ಇದು ಮಾಧ್ಯಮ ಯುದ್ಧವಾಗಿ ಪರಿವರ್ತನೆ ಆಗಿದೆ. ಮಾಧ್ಯಮಗಳು ಏನಿವೆ ಅವರ ಒಳಗಿನ ಸತ್ಯಗಳನ್ನು ಈ ಯುದ್ಧದ ವರದಿಗಳು ಏನಿವೆ ಅನಾವರಣಗೊಳಿಸ್ತಾ ಇವೆ. ಆದ್ದರಿಂದ ಈ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ, ಇದು ಮಾಧ್ಯಮ ಯುದ್ಧ ಅಂತ. ಇಲ್ಲಿ ವರದಿ ಮಾಡುವ ಬಹುತೇಕ ಜನರಿಗೆ ಪ್ಯಾಲೆಸ್ತೈನ್ ಮತ್ತು ಇಸ್ರೇಲ್ ಸಂಘರ್ಷದ ABC ಕೂಡ ಗೊತ್ತಿಲ್ಲ. 1967ರಿಂದ ಏನು ನಡೀತಾ ಬಂತು, ಹಮಾಸ್ಗೆ ಮೊದಲು ಬೆಂಬಲ ನೀಡಿದವರು ಯಾರು, ಯಾಸಿರ್ ಅರಾಫತ್ ಅವರ ಪ್ಯಾಲೆಸ್ಟೈನ್ ಲಿಬರೇಷನ್ ಆರ್ಗನೈಸೇಷನ್ PLO ಏನಿದೆ ಅದನ್ನು ಹತ್ತಿಕ್ಕುವುದಕ್ಕೆ ಇಸ್ರೇಲ್ ಏನೇನು ಮಾಡಿತು, ಹಾಗೂ 67ರ ನಂತರ ಇದುವರೆಗೆ ಎಷ್ಟು ಜನರನ್ನು ಇಸ್ರೇಲ್ ಹತ್ಯೆ ಮಾಡಿದೆ, ಇದು ಯಾವುದೂ ಕೂಡ ನಮಗೆ ಮಾಧ್ಯಮದಲ್ಲಿ ಸಿಗ್ತಾನೇ ಇಲ್ಲ. ಇಸ್ರೇಲ್ ಮೇಲೆ ಈಗ ಆಗಿರುವ ದಾಳಿಯನ್ನು ಮಾತ್ರ ಮಾಧ್ಯಮಗಳು ಪ್ರಸ್ತಾಪ ಮಾಡ್ತಾ ಇವೆ. ಅಂದರೆ ಸತ್ಯದ ಒಂದು ಮುಖ ಮಾತ್ರ ಕಾಣ್ತಾ ಇದೆ, ಇನ್ನೊಂದು ಮುಖ ಇಲ್ಲ. ಹಮಾಸ್ಗಿಂತ ಹೆಚ್ಚು ಘೋರವಾಗಿ ಇಸ್ರೇಲ್ ಸೈನ್ಯ ಮನುಷ್ಯರ ಮಾರಣ ಹೋಮ ಮಾಡಿದ್ದು ಕಾಣ್ತಾ ಇಲ್ಲ. ಭಾರತೀಯರೆಲ್ಲ ಒಂದು ರೀತಿಯ ಅಫೀಮು ಸೇವಿಸಿದವರಂತೆ ಇಸ್ರೇಲಿಗೆ ಜೈ ಅಂತೇಳಿ. ಇದಿಷ್ಟು ಒಂದು ವಿಚಾರ. ಈ ಬಗ್ಗೆ ನಾನು ಹಿಂದೊಂದು ವಿಡಿಯೋ ಮಾಡಿದ್ದೆ, ತಾವು ಅದನ್ನು ನೋಡ್ಬೋದು. ಹಾಗೆಯೇ ಮುಂದೆನೂ ನಾನು ಮಾಡ್ಬೋದು. ಇನ್ನೊಂದು JDS.
ಇಬ್ರಾಹಿಂ ಸಾಹೇಬರು ತಮ್ಮದೇ ನಿಜವಾದ ಜಾತ್ಯತೀತ ಜನತಾದಳ ಅಂತಿದ್ದಾರೆ. ನಗು ಬರುತ್ತೆ ಇದು ನೋಡಿದರೆ. ಜಾತ್ಯತೀತ ಜನತಾದಳ ಏನಿದೆ ಅದು Devegowda ರ ಕುಟುಂಬದ ಆಸ್ತಿ. Devegowda ರ ಮನೆ, ಕುಮಾರಸ್ವಾಮಿಯವರ ಮನೆ, ನಿಖಿಲ್ ಕುಮಾರಸ್ವಾಮಿ ಅವರ ಮನೆ, ರೇವಣ್ಣ ಅವರ ಮನೆ, ಭವಾನಿ ರೇವಣ್ಣ ಅವರ ಮನೆ. ಆ ಮನೆಗೆ ಇಲೆಕ್ಷನ್ಗಿಂತ ಮೊದಲು ಪ್ರವೇಶಿಸಿದಂಥ ಇಬ್ರಾಹಿಂ ಸಾಹೇಬರು ಇದೇ ನನ್ನ ಮನೆ ಅಂತಿದ್ದಾರೆ ಅವರು. ಇದೇ JDS ನನ್ನದು, ನನ್ನ ಮನೆ, ನಾನು ಅಧ್ಯಕ್ಷ. ಸೊ ಇದನ್ನೆಲ್ಲ ನೋಡುವಾಗ ಇಬ್ರಾಹಿಂ ಸಾಹೇಬರು ತಮ್ಮ ರಾಜಕೀಯ ಬದುಕಿನಲ್ಲಿ ತಪ್ಪು ಹೆಜ್ಜೆಗಳನ್ನು ಇಡ್ತಾನೆ ಬಂದಿದ್ದಾರೆ, ಅನುಮಾನ ಬೇಕಾಗಿಲ್ಲ. ಅದು ಭದ್ರಾವತಿಯಲ್ಲಿ ಅವರ ತಮ್ಮ ಏನು ಅವರ ಕಾರ್ಯಚಟುವಟಿಕೆ ಏನು ನಡೀತೋ ಆ ಕಾಲದಿಂದ. ಮತ್ತು JDS ಪಕ್ಷ ಕುಟುಂಬದ ರಾಜಕಾರಣದ ಪಕ್ಷ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದನ್ನು ಬದಲಿಸೋದಕ್ಕೆ ಸನ್ಮಾನ್ಯ CM Ibrahim ಅವರಲ್ಲಿ ಸಾಧ್ಯ ಇಲ್ಲ, ಅವರಿಂದ ಸಾಧ್ಯ ಇಲ್ಲ. ಇಬ್ರಾಹಿಂ ಸಾಹೇಬರು ಕೆಲವೇ ಕೆಲವು ಜನರನ್ನು ಇಟ್ಕೊಂಡು ಅವರು ನಿನ್ನೆ ಏನೋ ಒಂದು ಸಭೆ ನಡೆಸಿದ್ರು. ಆ ಸಭೆಯಲ್ಲಿ JDS ಶಾಸಕರು ಇನ್ಯಾರೂ ಇರಲಿಲ್ಲ, ಬೇರೆಯವರೆಲ್ಲ ಇದ್ದರು. ಮಹಿಮಾ ಪಟೇಲ್ ಇದ್ದರು, ಅವರವ್ರ ಪಕ್ಷದವರೇ, ಇವರು ಪಕ್ಷದವರೇ ಅಲ್ಲ. ಹಾಗೆ ಒಂದು ತಾತ್ವಿಕವಾದ ಒಂದು ಘೋಷಣೆಯನ್ನು ಮಾಡಿದ್ರು, ಯಾವ ಕಾರಣಕ್ಕೂ ನಾನು BJPಯ ಜೊತೆ ಸಖ್ಯ ಮಾಡುವ ಪಕ್ಷದಲ್ಲಿ ಇರೋಲ್ಲ, ನಾವು NDAಗೆ ಬೆಂಬಲ ಕೊಡ್ತೀವಿ, NDAಗೆ ಬೆಂಬಲ ಕೊಡಲ್ಲ, ಇಂಡಿಯಾಕ್ಕೆ ಬೆಂಬಲ ಕೊಡ್ತೀವಿ ಅನ್ನೋ ಅದು ಅವರ ಹಕ್ಕು, ಅನುಮಾನನೇ ಇಲ್ಲ. ಆದರೆ ಇಬ್ರಾಹಿಂ ಸಾಹೇಬರಿಗೆ JDS ಸೇರಬೇಕಾದ್ರೆ JDS ಪಕ್ಷ ಹೇಗಿದೆ ಅಂತ ಗೊತ್ತಿರಲಿಲ್ವಾ? ಗೊತ್ತಿತ್ತು. ಆಗ JDS ಕೂಡ ಮುಸ್ಲಿಂ ಮತಗಳನ್ನು ಪಡಿಬೇಕು ಅನ್ನುವ ಕಾರಣಕ್ಕಾಗಿ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ರು. ಆ ಅಧ್ಯಕ್ಷರಾದ ಬಂದವರು ಅವರು ಕೂಡ ಒಂದು ರೀತಿಯಲ್ಲಿ ಕುಮಾರಸ್ವಾಮಿಯ ರೀತಿಯೇ ಯೋಚನೆ ಮಾಡ್ತಾಯಿದ್ರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ಪಕ್ಷಕ್ಕೂ ಕೂಡ ಮೆಜಾರಿಟಿ ಸಿಗಲ್ಲ, ಸೊ ಆಗ ಸಮ್ಮಿಶ್ರ ಸರ್ಕಾರ ಆಗತ್ತೆ, ನಮಗೆ ಅಧಿಕಾರ ಬರುತ್ತೆ ಅನ್ನೋದು ಅದು ಒಂದು ತಾತ್ವಿಕತೆಯ ನಿರ್ಧಾರ ಆಗಿರಲಿಲ್ಲ. ಈಗ ಅವರು ಬೀದಿಗೆ ಬಂದಿದ್ದಾರೆ. ಅಲ್ಪಸಂಖ್ಯಾತರ ಮತ ನಮಗೆ ಅಗತ್ಯ ಇಲ್ಲ ಅನ್ನುವ ಸ್ಥಿತಿಗೆ ಕುಮಾರಸ್ವಾಮಿ ಬಳಗ ಬಂದಿದೆ. ಯಾಕೆಂದರೆ ನಿಖಿಲ್ ಕುಮಾರಸ್ವಾಮಿ ಸೋತಿರುವುದನ್ನು ಅವರು ಜೀರ್ಣಿಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಿದ್ರೆ ಏನಾಗಬಹುದು ಅದು ಪ್ರಶ್ನೆ. ಇಬ್ರಾಹಿಂ ಸಾಹೇಬರು ತಮ್ಮ ಬೆಂಬಲಿಗರೊಂದಿಗೆ ಕಾಂಗ್ರೆಸ್ಸಿಗೆ ಹೋಗ್ತಾರೆ, ಆ ಸಾಧ್ಯತೆ ಕಾಣ್ತಾ ಇಲ್ಲ. ತಮ್ಮದೇ JDS ಅಂತ ಹೋರಾಟ ಮಾಡೋದಕ್ಕೆ ಹೋಗ್ಬೋದು, ಎಲೆಕ್ಷನ್ ಕಮಿಷನನ್ನು ಅವರು ಅಪ್ರೋಚ್ ಮಾಡ್ಬೋದು. ಹಾಗೆ ಕುಮಾರಸ್ವಾಮಿ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡೋದು ಮಾಡ್ಬೋದು. ಇದೆಲ್ಲ ರಾಜಕೀಯ ಅಸ್ತಿತ್ವಕ್ಕಾಗಿ ನಡೆಯುತ್ತಿರುವ ಒಂದು ಯತ್ನ ಮಾತ್ರ. ಕಾಂಗ್ರೆಸ್ ಒಳಗಡೆ ಅವರು ಬರೋದಕ್ಕೆ ಹಲವಾರು ಅಡ್ಡಿಗಳಿವೆ. ಸಿದ್ದರಾಮಯ್ಯನವರು ಒಪ್ತಾರೆ ಅಂತ ನಾನು ಅಂದ್ಕೊಂಡಿಲ್ಲ. ಯಾಕೆಂದರೆ ಅವರು ಸಿದ್ದರಾಮಯ್ಯನವರ ಮೇಲೆ ಒಳಗಡೆನೇ ಸಮರವನ್ನು ಸಾರಿದರು.
ಜಮೀರ್ ಅಹಮದ್ ಅವರನ್ನ ಹತ್ತಿರಕ್ಕೆ ಸಿದ್ದರಾಮಯ್ಯ ತೆಗೆದುಕೊಂಡಿದ್ದು ಇಬ್ರಾಹಿಂ ಸಾಹೇಬರಿಗೆ ಸಿಟ್ಟು ಬರುವಂತೆ ಮಾಡಿತ್ತು. ಸಂಬಂಧ ಕೆಡ್ತಾ ಹೋಗಿತ್ತು. JDSಗೆ ಹೋಗಿ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಆ ಎಕ್ಸ್ಪೆರಿಮೆಂಟ್ ಸಕ್ಸಸ್ ಆಗಿಲ್ಲ. ಈಗ ಅವರು ಉಳಿದಿರುವುದು ಯಾವುದು? ಅವರ ರಾಜಕೀಯ ಬದುಕು ಅಂತ್ಯ ಆಗುತ್ತಾ ಅಥವಾ ಇನ್ನೊಮ್ಮೆ ಅವರು ಪುಟದೇಳ್ತಾರ? ಯಾಕಂದರೆ ಕರ್ನಾಟಕ ರಾಜಕಾರಣದಲ್ಲಿ ಇಬ್ರಾಹಿಂ ಅವರನ್ನು ಅಷ್ಟು ಗಂಭೀರವಾಗಿ ಯಾರೂ ಪರಿಗಣಿಸಲ್ಲ. ಆದ್ದರಿಂದ ಕುಮಾರಸ್ವಾಮಿಯವರಿಗೆ, Devegowda ರಿಗೆ ಇದರಿಂದ ಏನೂ ಆಗುತ್ತೆ ಅಂತ ನನಗೆ ಅನಿಸಲ್ಲ. ಅದು ಯಾಕೆಂದರೆ ಅವರ ಪಕ್ಷ, ಅವರ ಬೆಂಬಲಿಗರು. ಸೊ ಆದರೆ ಇಬ್ರಾಹಿಂ ಸಾಹೇಬರು ತಮ್ಮ ಹೋರಾಟವನ್ನು ಬಿಡಲ್ಲ ಅಂತ ಅನಿಸುತ್ತೆ. ಈ ಮುಂದಿನದೆಲ್ಲ ತೆರೆಯ ಮೇಲೆ ನೋಡಬೇಕು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ನಿಮ್ಮ ಕೈಲಾದ ಸಹಾಯ ಮಾಡಿ. ಹನಿ ಹನಿ ಕೂಡಿದ್ರೆ ಹಳ್ಳ. Yes, I believe in that. ಆದ್ದರಿಂದ ಇಲ್ಲಿಗೆ ಇವತ್ತು ಈ ಒಂದು ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಕೃಪಾಶೀರ್ವಾದ ನನ್ನ ಮೇಲೆ ಇರಲಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.